ಓಂ ಶಾಂತಿ. ನಾನು ಕರ್ಮೇಂದ್ರಿಯ ಜೀತ್ ಆತ್ಮ. ನಾನು ಆತ್ಮ ಒಂದು ದಿವ್ಯ ಜ್ಯೋತಿ ಪ್ರಕಾಶಪುಂಜ ಒಂದು ಶಕ್ತಿ ಆಗಿದ್ದೇನೆ. ಮನಸ್ಸು, ಬುದ್ಧಿ, ಸಂಸ್ಕಾರಗಳಿಂದ ಕೂಡಿದ ಒಂದು ಚೈತನ್ಯ ಶಕ್ತಿ ನಾನು.
ನನ್ನ ಆತ್ಮದಲ್ಲಿ 5000 ವರ್ಷಗಳ
ಪಾತ್ರ ನಿಗದಿಯಾಗಿದೆ. ನಾನು ಆತ್ಮ ಶರೀರವನ್ನು ಧರಿಸಿ ಪಾತ್ರದಲ್ಲಿ ಬರುತ್ತೇನೆ. 84 ಪುನರ್ಜನ್ಮದಲ್ಲಿ ನಾನಾತ್ಮ 84 ಶರೀರಗಳನ್ನು ಬದಲಿಸುತ್ತೇನೆ. ಈ ಪಂಚತತ್ವದಿಂದ ಮಾಡಲ್ಪಟ್ಟಿರುವ ಶರೀರದಲ್ಲಿ ನಾನಾತ್ಮ ಕರ್ಮ ಜಗತ್ತಿಗೆ ಅವತರಿತನಾಗಿದ್ದೇನೆ. ಈ ಶರೀರದ ಭ್ರುಕುಟಿಯಲ್ಲಿ ನಾನು ಆತ್ಮ ವಿರಾಜಮಾನನಾಗಿದ್ದೇನೆ. ಈ ಪಂಚೇಂದ್ರಿಯಗಳ ಮೂಲಕ ನಾನು ಆತ್ಮ ಕಾರ್ಯ ಮಾಡುವವನಾಗಿದ್ದೇನೆ. ಕಣ್ಣುಗಳ ಮೂಲಕ ಈ ಬಾಹ್ಯ ಪ್ರಪಂಚವನ್ನು ನೋಡುವವನು ನಾನು ಆತ್ಮ. ಕಿವಿಗಳ ಮೂಲಕ ಆಲಿಸುವವನು, ನಾಲಿಗೆ ಮೂಲಕ ಸ್ವಾದವನ್ನು ಆಸ್ವಾದಿಸುವ, ಮೂಗಿನ ಮೂಲಕ ವಾಸನೆಯನ್ನು ಗ್ರಹಿಸುವ, ಚರ್ಮದ ಮೂಲಕ ಸ್ಪರ್ಶವನ್ನು ಅನುಭವ ಮಾಡುವವನು ನಾನು ಆತ್ಮನಾಗಿದ್ದೇನೆ. ಈ ಶರೀರವನ್ನು ರಥಕ್ಕೆ ಹೋಲಿಸಿದರೆ ನಾನು ಆತ್ಮ ಸಾರಥಿ ಆಗಿದ್ದೇನೆ. ಈ ಪಂಚೇಂದ್ರಿಯಗಳು ಈ ರಥದ ಕುದುರೆಗಳಿದ್ದಂತೆ. ಇವುಗಳನ್ನು ನಾನು ನನ್ನ ಇಚ್ಛೆಯಂತೆ ನಡೆಸಬಲ್ಲೆ. ನಾನು ದೇಹವಲ್ಲ, ದೇಹದೊಳಗಿರುವ ಆತ್ಮ, ದೇಹವೆಂಬ ಗೃಹದ ಮಾಲೀಕ.
ದೇಹವೆಂಬ ವಾಹನಕ್ಕೆ ಚಾಲಕ. ದೇಹವು ಪರಮಾತ್ಮನು ನೀಡಿರುವಂತಹ ಒಂದು ಸುಖದ ಸಾಧನ ಆಗಿದೆ. ಇದರಿಂದ ನಾನು ಪುಣ್ಯ ಕರ್ಮಗಳನ್ನು ಮಾಡಿ ಈಗ ನನಗೆ ಕರ್ಮದ ಗುಹ್ಯಗತಿಯ ಜ್ಞಾನ ಇರುವುದರಿಂದ ಕರ್ಮೇಂದ್ರಿಯಗಳನ್ನು ಸತ್ಕರ್ಮ ಮಾಡಲು ಮಾತ್ರ ಬಳಸುತ್ತೇನೆ. ಇದರಿಂದಾಗಿ ಶ್ರೇಷ್ಠ ಕರ್ಮಗಳೇ ಆಗುತ್ತಿವೆ. ಭ್ರುಕುಟಿಯಲ್ಲಿ ಹೊಳೆಯುತ್ತಿರುವ ಆತ್ಮ ನಕ್ಷತ್ರವನ್ನು ಮಾತ್ರ ನಾನು ಕಣ್ಣುಗಳಿಂದ ನೋಡುತ್ತೇನೆ. ಆತ್ಮೋಕ್ತಿಯ ಜ್ಞಾನದ ಮಾತುಗಳನ್ನೇ ಕಿವಿಗಳಿಂದ ಕೇಳುತ್ತೇನೆ. ಮಧುರವಾಗಿ ಸಾಂತ್ವನದ ಮಾತುಗಳನ್ನೇ ಬಾಯಿಂದ ನುಡಿಯುತ್ತೇನೆ. ಕೊಡುಗೈ ದಾನಿಯಾಗಿ ನನ್ನ ಹಸ್ತಗಳನ್ನು ಬಳಸುತ್ತೇನೆ. ಮನುಷ್ಯನಿಂದ ದೇವತೆಯಾಗುವ ಮಾರ್ಗದಲ್ಲಿ ನಾನು ನಡೆಯುತ್ತೇನೆ. ನಾನು ಆತ್ಮ ಈ ದೇಹವೆಂಬ ರಾಜ್ಯಕ್ಕೆ ರಾಜನಾಗಿದ್ದೇನೆ. ನನ್ನ ರಾಜ್ಯದಲ್ಲಿ ಕರ್ಮೇಂದ್ರಿಯಗಳೆಂಬ ಸೈನಿಕರು ನಿಯಮಬದ್ಧವಾಗಿ ಕಾರ್ಯಗಳನ್ನು ಮಾಡುತ್ತಿವೆ. ಕರ್ಮೇಂದ್ರಿಯಗಳು ನಾನಾತ್ಮ ರಾಜನ ಆಜ್ಞಾನುಸಾರ ಕಾರ್ಯವನ್ನು ಮಾಡುತ್ತಿವೆ. ಕರ್ಮೇಂದ್ರಿಯಗಳು ನನಗೆ ಎಲ್ಲೂ ಮೋಸ ಮಾಡುತ್ತಿಲ್ಲ. ಶಿಸ್ತು ಮತ್ತು ಸಂಯಮದಿಂದ ನಡೆಯುತ್ತಿವೆ. ಕೆಟ್ಟದ್ದನ್ನು ನೋಡುವುದಿಲ್ಲ, ಕೆಟ್ಟದ್ದನ್ನು ಕೇಳುವುದಿಲ್ಲ, ಕೆಟ್ಟದ್ದನ್ನು ಮಾತನಾಡುವುದಿಲ್ಲ, ಕೆಟ್ಟದ್ದನ್ನು ಯೋಚಿಸುವುದಿಲ್ಲ, ಕೆಟ್ಟದ್ದನ್ನು ನುಡಿಯುವುದಿಲ್ಲ. ನಾನು ಆತ್ಮ ಚೈತನ್ಯ ಶಕ್ತಿ ಆಗಿದ್ದೇನೆ. ಶರೀರವೆಂಬ ವಾಹನವನ್ನು ನಡೆಸುವ ಚಾಲಕನಾಗಿದ್ದೇನೆ. ಕರ್ಮೇಂದ್ರಿಯಗಳನ್ನು ಮನಬುದ್ಧಿಯ ಆಧಾರದಿಂದ ನಿಯಂತ್ರಣ ಮಾಡುವವನಾಗಿದ್ದೇನೆ. ಇದನ್ನು ಹೇಗೆ ಬೇಕು ಹಾಗೆ ಕಾರ್ಯದಲ್ಲಿ ಬಳಸುವವನಾಗಿದ್ದೇನೆ. ರಾತ್ರಿ ಮಲಗುವ ಮೊದಲು ಇಡೀ ದಿನದ ದಿನಚರಿಯನ್ನು ತಂದೆಗೆ ಒಪ್ಪಿಸಿ ಶರೀರದಿಂದ ಹೊರಬಂದು ಪರಂಧಾಮದಲ್ಲಿ ವಿಶ್ರಮಿಸುತ್ತಿದ್ದೇನೆ. ಕರ್ಮ ಜಗತ್ತಿನಿಂದ ದೂರವಾಗಿ ಒಂಬಣ್ಣದ ಬೆಳಕಿನಲ್ಲಿ ತಂದೆಯ ಮಡಿಲಲ್ಲಿ ಆತ್ಮ ನಕ್ಷತ್ರಗಳ ನಡುವೆ ನಿಶ್ಚಿಂತವಾಗಿ ವಿಶ್ರಾಂತಿಯನ್ನು ಪಡೆಯುತ್ತಿದ್ದೇನೆ. ಇಲ್ಲಿ ನಾನಾತ್ಮ ಪರಮಶಾಂತಿಯ ಅನುಭವ ಮಾಡುತ್ತಿದ್ದೇನೆ. ನಿಸ್ಸಂಕಲ್ಪ ಸ್ಥಿತಿಯಲ್ಲಿದ್ದು ಸರ್ವಶಕ್ತಿವಂತ ತಂದೆಯಿಂದ ಪುನಃ ಶಕ್ತಿಗಳ ಕಿರಣಗಳಿಂದ ಪುನಶ್ಚೇತನಗೊಂಡು ಕಾರ್ಯಕ್ಷೇತ್ರಕ್ಕೆ ಮರಳುತ್ತಿದ್ದೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.